ನನ್ನ ಚಾನಲ್ನ ಓಪನ್ ಮಾಡಿಬಿಟ್ಟು ನನ್ನ ವೀಡಿಯೋನ ನೋಡ್ತಾ ಇರೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು Rajma masala ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ನಾನು Rajma ಮಸಾಲಾನ ಬೇರೆ ಬೇರೆ ರೀತಿಯಲ್ಲಿ ಮಾಡೋದನ್ನು ತೋರಿಸ್ಕೊಟ್ಟಿದ್ದೀನಿ. ನೀವು ಹೋಗಿ ನನ್ನ ಚಾನಲ್ನಲ್ಲಿ ಚೆಕ್ ಮಾಡಿದರೆ ಸಿಗ್ತದೆ. ಇದೇ ರೀತಿ ಬೇರೆ ಬೇರೆ ವೀಡಿಯೋಸ್ ಕೂಡ ಅಪ್ಲೋಡ್ ಮಾಡಿದ್ದೀನಿ, ದಯವಿಟ್ಟು ಚೆಕ್ ಮಾಡಿ ನೋಡಿರಿ. ಮೊದಲಿಗೆ ಒಂದು 8 ಗಂಟೆಗಳ ಕಾಲ ರಾಜ್ಮನ ನೆನೆ ಹಾಕಿದ್ದೆ. ಇದನ್ನು ಒಂದು ಕುಕ್ಕರ್ಗೆ ಹಾಕೊಂಡ್ಬಿಟ್ಟು ನೀರು ಹಾಕೊಂಡ್ಬಿಟ್ಟು ಚಕ್ಕೆ, 2 ಏಲಕ್ಕಿ, ಹಾಗೆ 4 ಲವಂಗ, ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಒಂದು 3-4 ವಿಷಲ್ನ ಕೂಗಿಸ್ಕೊಳ್ಳಿ. 4 ವಿಷಲ್ ಕೂಗಿದ್ರೂ ಅದು ಮೆತ್ತಗಾಗಿಲ್ಲ ಅಂದರೆ ಒಂದು 6 ವಿಷಲ್ನ ಕೂಗಿಸ್ಕೊಳ್ಳಿ. ಇವಾಗ ಒಂದು ಬಿಸಿನೀರಿನಲ್ಲಿ ನಾನು ರಾಜ್ಮಾ ಮಸಾಲಕ್ಕೆ ಬೇಕಾದಷ್ಟು ಒಣಮೆಣಸಿನ್ಕಾಯಿನ ಹಾಕೊಂಡ್ಬಿಟ್ಟು ನೆನೆ ಹಾಕೋದಕ್ಕೆ ಇಟ್ಕೊಂಡಿದ್ದೀನಿ. ನೋಡಿ, ಇದನ್ನು 6 ವಿಷಲ್ನ ಹೊಡೆಸ್ಕೊಂಡಿದ್ದೀನಿ. 4 ವಿಷಲ್ಗೆ ಇದು ಬೆಂದಿಲ್ಲ. ಕೆಲವು ರಾಜ್ಮಾ ಬೇಗ ಬೇಯ್ತದೆ. ನಾವು ರಾಜ್ಮಾ ಜೊತೆಗೆ ಬೇಜಕ್ಕೆ ಹಾಕಿರುವಂಥ ಗರಂ ಮಸಾಲ ಐಟಮ್ನ ಎತ್ತಿ ಹಾಕೋಣ. ಅದು ಬೇಕಾಗಿಲ್ಲ, ಯಾಕೆಂದರೆ ಅದರಲ್ಲಿರುವಂಥ ಫ್ಲೇವರ್ ಎಲ್ಲ ಅದು ಬಿಟ್ಟಿರುತ್ತೆ. ಇವಾಗ ಅದರ ಅವಶ್ಯಕತೆ ಇರೋದಿಲ್ಲ. ನೀವು ಹಾಗೆ ಬಿಡೋ ಹಾಗಿದ್ರೂ ಬಿಟ್ಕೊಬೋದು. ನೆಕ್ಸ್ಟ್ ಇವಾಗ ಮಿಕ್ಸಿ ಮಾಡೋದಕ್ಕೆ 2-3 ಟೊಮೆಟೊ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಬೀಜ, ಹಾಗೆಯೇ ಅರಿಶಿನ ಪುಡಿ, 2 ಸ್ಪೂನ್ ಆಗುವಷ್ಟು ರಾಜ್ಮಾ, ನೆನೆಸಿರುವಂತಹ ಒಣಮೆಣಸಿನ್ಕಾಯಿ, ಹಾಗೆ ಅದೇ ರಾಜ್ಮಾ ಬೇಯಿಸಿರುವಂಥ ನೀರನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡಿದ್ದೀನಿ. ಇವಾಗ ಒಂದು ಪ್ಯಾನ್ನ ಇಟ್ಕೊಂಡ್ಬಿಟ್ಟು ಎಣ್ಣೆ ಹಾಕ್ಕೊಂಡು ಜೀರಿಗೆ ಹಾಗೆ ಒಂದು ಈರುಳ್ಳಿನ ಚೆನ್ನಾಗಿ ಸಣ್ಣದಾಗಿ ಹೆಚ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಮಿಕ್ಸಿ ಮಾಡಿಟ್ಟಿರುವಂಥ ಇವಾಗ ನುಣ್ಣಗೆ ಮಾಡಿಟ್ಕೊಂಡ್ವಲ್ಲ ಆ ಮಸಾಲ ಪೇಸ್ಟ್ನ ಹಾಕ್ಕೊಂಡು ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಬೇಕು. ಎಲ್ಲಿವರೆಗೂ ಇದನ್ನು ಮಿಕ್ಸ್ ಮಾಡ್ಕೊಬೇಕಂದ್ರೆ ಅದು ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ಮಿಕ್ಸ್ ಮಾಡಬೇಕು. ಇವಾಗ ನೋಡಿ, ಸುತ್ತಲೂ ಎಣ್ಣೆ ಬಿಡೋದಕ್ಕೆ ಶುರುವಾಗಿದೆ. ಈ ಟೈಮ್ನಲ್ಲಿ ಉಪ್ಪನ್ನು ಹಾಕ್ಕೊಬೇಕು. ಉಪ್ಪನ್ನು ಹಾಕ್ಕೊಂಡಾದ್ರ ಮೇಲೆ ಉಪ್ಪು ಕೂಡ ಮಸಾಲೆ ಒಟ್ಟಿಗೆ ಚೆನ್ನಾಗಿ ಬೆರಿಬೇಕಾಗತ್ತೆ. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕಾಗುತ್ತೆ. ನಾವು ಇದನ್ನು ಆದಷ್ಟು ಲೋ ಫ್ಲೇಮ್ನಲ್ಲಿ ಮಿಕ್ಸ್ ಮಾಡೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ ಅಂತ ಹೇಳ್ಬೋದು. ನಾವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವಿ, ಅದರಲ್ಲಿರುವಂಥ ಎಣ್ಣೆ ಹೀರ್ಕೊಂಬಿಟ್ಟು, ಮಸಾಲೆ ಹೀರ್ಕೊಂಬಿಟ್ಟು ಮತ್ತೆ ವಾಪಸ್ ಅದು ಎಣ್ಣೆ ಬಿಡಬೇಕು. ಆವಾಗಲೇ ಟೇಸ್ಟು ಚೆನ್ನಾಗಿ ಬರುತ್ತೆ. ಈ ರೀತಿಯಾಗಿ ತಿಕ್ಕಾಗಿ ಇರಬೇಕು. ಆಮೇಲೆ ನಾವು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ನೀರನ್ನು ಹಾಕ್ಕೊಳ್ಳೋಣ. ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಇಟ್ಕೊಬೇಕು. ಈಗ ನಾನು ಬೇಯಿಸಿ ಇಟ್ಕೊಂಡಿರುವಂಥ ರಾಜ್ಮಾ ಇದೆ ಅಲ್ವಾ, ಅದು ಮತ್ತು ಅದ್ರ ನೀರನ್ನು ಸಪ್ರೇಟ್ ಮಾಡಿಲ್ಲ, ಅದ್ರ ಜೊತೆಗೇ ಇದಕ್ಕೆ ಹಾಕಿದ್ದೀನಿ.
ಈಗ ಇದನ್ನು ಮಸಾಲೆ ಒಟ್ಟಿಗೆ ಚೆನ್ನಾಗಿ ಬೆರಿಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಚೆನ್ನಾಗಿ ಮಿಕ್ಸೆಲ್ಲ ಮಾಡ್ಕೊಂಡಾದ್ರ ಮೇಲೆ ಕನ್ಸಿಸ್ಟೆನ್ಸಿನ ನೋಡಿಬಿಟ್ಟು ಮತ್ತೆ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಾನು ಇಷ್ಟೇ ದಪ್ಪ ಆಗಿ ಇಟ್ಕೊಂಡಿದ್ದೀನಿ. ಮತ್ತು ತೆಳ್ಳಗೆ ಬೇಕಂದರೆ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ, ಹಾಗಂತ ತುಂಬಾ ತೆಳ್ಳಗೆ ಮಾಡೋದಕ್ಕೆ ಹೋಗಬೇಡಿ. ಇವಾಗ ನೋಡ್ತಾ ಇರ್ಬೋದು, ಇಷ್ಟು ತೆಳ್ಳಗಾದರೆ ಸಾಕಾಗತ್ತೆ. ನೀವು ಇದಕ್ಕೂ ಕೂಡ ಗಟ್ಟಿ ಕೂಡ ಮಾಡ್ಕೊಬೋದು, ಆದರೆ ಅದು ಚಪಾತಿ ಮತ್ತು ಬೇರೆ ದೋಸೆ ಈ ಥರದಕ್ಕೆ ಮಾತ್ರ ಅಡ್ಡಿಲ್ಲ. ಆದರೆ ನಾನು ಇಲ್ಲಿ ಮಾಡ್ತಾ ಇರೋದು ಜೀರಾ ರೈಸಿಗೆ, ಅದಕ್ಕೋಸ್ಕರ ಇಷ್ಟು ತೆಳ್ಳ ಮಾಡ್ಕೊಂಡಿದ್ದೀನಿ.
ಈಗ ಇದಕ್ಕೆ ಮೇಲ್ಗಡೆಯಿಂದ ಒಂದು 3/4 ಸ್ಪೂನ್ ಆಗುವಷ್ಟು ಕಾಳು ಮೆಣಸಿನ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ 1 ಸ್ಪೂನ್ ಆಗುವಷ್ಟು ಗರಂ ಮಸಾಲ ಪೌಡರ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕಾಳು ಮೆಣಸಿನ ಪೌಡರ್ ಹಾಕೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಈಗ ಈ ಪೌಡರು ಮಸಾಲೆ ಒಟ್ಟಿಗೆ ಬೆರಿಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಒಳ್ಳೆ ಕುದಿ ಬರಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೊಬೇಕಾಗತ್ತೆ. ಕುದಿ ಬರಬೇಕಾದ್ರೂ ಅಷ್ಟೇ ನಾವು ಫ್ಲೇಮ್ನ ಲೋ ಮಾಡಿ ಇಡಬೇಕು. ಯಾಕಂದರೆ ಇದು ತಿಕ್ಕಾಗಿರೋದ್ರಿಂದ ಸಿಡಿಯೋ ಚಾನ್ಸಸ್ ಕೂಡ ಇರುತ್ತೆ. ಅಂದರೆ ಮನೆ ತುಂಬ ಹಾರೋ ಅಂಥ ಚಾನ್ಸಸ್ ಕೂಡ ಇರ್ತದೆ. ಹಾಗೆಯೇ ಒಂದೊಂದೇ ಸಲ ಹೀಗೆ 5-5 ನಿಮಿಷಕ್ಕೂ ಒಂದೊಂದು ಸಲಕ್ಕೆ ಮಿಕ್ಸ್ ಮಾಡ್ತಾಯಿರಿ. ಯಾಕೆಂದರೆ ಅದು ದಪ್ಪ ಆಗ್ತಾ ದಪ್ಪ ಆಗ್ತಾ ಬರ್ತದೆ. ಈಗ ಮೇಲ್ಗಡೆಯಿಂದ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಕೊಂಡು ಗ್ಯಾಸ್ನ ಆಫ್ ಮಾಡಿಬಿಟ್ರೆ ನಮ್ಮದು Rajma masala ಅಥವಾ Raajma curry ಅನ್ನೋದು ರೆಡಿ ಆಗುತ್ತೆ. ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching. ಯಾರೆಲ್ಲ ಲಾಸ್ಟ್ವರೆಗೂ ನೋಡಿದಿರೋ ಎಲ್ರಿಗೂ ಧನ್ಯವಾದಗಳು. Love you all. ಮತ್ತೆ ಯಾವುದಾದ್ರೂ ಹೊಸ ವಿಡಿಯೋದಲ್ಲಿ ಸಿಗೋಣ. ಬಾಯ್.